ಅವನು ರೌಡಿ ಶೀಟರ್, ಇವಳು ಲೇಡಿ ಡಾನ್. ಇಬ್ಬರ ಮಧ್ಯೆ ಪ್ಯಾರ್ ಪ್ರೇಮ್ ಕಾದಲ್. ಸ್ಪಾನಲ್ಲೇ ಸಿಗರೇಟ್ ಸೇದಿ ದಾಂಧಲೆ ಎಬ್ಬಿಸಿದವಳ ಜಾತಕ ಬಿಚ್ಚಿಡಲು ರೆಡಿಯಾಗಿದ್ದಾರೆ ಪೊಲೀಸರು. ಹಾಗಾದ್ರೆ ಯಾರು ಈ ಕಾವ್ಯ? ಏನಿದು ಸ್ಪಾ ಸೀಕ್ರೆಟ್? ಇಲ್ಲಿದೆ ಡೀಟೇಲ್ಸ್.
ರೌಡಿ ಶೀಟರ್ ಮೇಲೆ ಲೇಡಿ ಡಾನ್ ಕಾವ್ಯಾಗೆ ಲವ್ವೋ ಲವ್ವೋ. ಪ್ರಿಯಕರನ ಹೆಸರಲ್ಲಿ ಹವಾ ಕ್ರಿಯೇಟ್ ಮಾಡಿದ್ದ ಕಿಲಾಡಿ ಲೇಡಿ. ಎಸ್, ಈ ಸಿಸಿಟಿವಿ ದೃಶ್ಯ ನೋಡಿದ್ರೆ ಕನ್ನಡದ ಆಟೋ ಶಂಕರ್ ಸಿನಿಮಾ ನೆನಪಾಗುತ್ತೆ. ಅದರಲ್ಲೂ ನಟಿ ಶಿಲ್ಪಾ ಶೆಟ್ಟಿ ದಮ್ ಹೊಡ್ಕೊಂಡು ಅಮಾಯಕರಿಗೆ ಗೂಸಾ ಕೊಡೋದನ್ನ ನೋಡಿದ್ದೇವೆ. ಅದರಂತೆ ಬೆಂಗಳೂರಿನ ಅಮೃತಹಳ್ಳಿಯಲ್ಲೂ ಒಬ್ಬಳು ಲೇಡಿ ಡಾನ್ ಇದ್ದಾಳೆ. ಇವಳೇ ನೋಡಿ ಆ ಲೇಡಿ ಡಾನ್ ಕಾವ್ಯ. ಅಮೃತಹಳ್ಳಿ ಠಾಣಾ ವ್ಯಾಪ್ತಿಯಲ್ಲಿ ಸ್ಪಾ ಸಲೂನ್ ಹೊಸದಾಗಿ ಪ್ರಾರಂಭ ಮಾಡಿದ್ದಕ್ಕೆ ಸಂಜು ಎಂಬಾತನ ಮೇಲೆ ಹಲ್ಲೆಯಾಗಿತ್ತು. ಈ ಸ್ಮಿತಾ ಮತ್ತು ಕಾವ್ಯ ಅಂಡ್ ಗ್ಯಾಂಗ್ ಸಿನಿಮೆಯ ರೀತಿಯಲ್ಲಿ ಕಿಡ್ನಾಪ್ ಮಾಡಿ ಹಲ್ಲೆ ನಡೆಸಿದ್ರು. ಸಿಸಿಟಿವಿ ದೃಶ್ಯದಲ್ಲಿ ಸೆರೆಯಾಗಿರೋ ವಿಡಿಯೋದಲ್ಲಿ ಸಿಗರೇಟ್ ಸೇದಿಕೊಂಡು ಜಾಕೆಟ್ ಬಿಚ್ಚಿ ರೌಡಿಯಂತೆ ವರ್ತಿಸಿದ್ದ ಕಾವ್ಯ ಸೇರಿದಂತೆ ನಾಲ್ಕು ಜನ ಜೈಲಲ್ಲಿ ಸದ್ಯ ಮುದ್ದೆ ಮುರಿಯುತ್ತಿದ್ದಾರೆ. ಆದ್ರೀಗ ಅದೇ ಕಾವ್ಯಾಳ ಮತ್ತೊಂದು ಖತರ್ನಾಕ್ ಮುಖ ಬೆಳಕಿಗೆ ಬಂದಿದೆ. ಹೌದು, ಬಂಧಿತ ಆರೋಪಿ ಕಾವ್ಯಾಳಿಗೆ ರೌಡಿಸಂ ಲಿಂಕ್ ಇದೆ. ಬೆಂಗಳೂರು ನಗರದ ಕುಖ್ಯಾತ ರೌಡಿ ಶೀಟರ್ ಮುನಿಕೃಷ್ಣ ಆಟ್ ಅಮೃತಹಳ್ಳಿ ಕಪ್ಪೆ ಎಂಬುವನ ಪ್ರಿಯತಮೆಯಾಗಿದ್ದಾಳೆ. ಹೀಗೆ ಪ್ರಿಯತಮ ಜೈಲಲ್ಲಿದ್ರೆ ಹೊರಗಡೆ ಕಾವ್ಯ ಫೈನಾನ್ಸ್ ಮಾಡ್ತಿದ್ಲಂತೆ. ತನ್ನ ರೌಡಿ ಪ್ರಿಯತಮ ಕಪ್ಪೆ ಹೆಸರನ್ನ ಬಳಸ್ಕೊಂಡು ಹವಾ ಮೇಂಟೈನ್ ಮಾಡ್ತಿದ್ಲಂತೆ. ಸದ್ಯ ಕಾವ್ಯಾಳ ಪ್ರಿಯತಮ ಕಪ್ಪೆ ಗುಂಡಾ ಕಾಯ್ದೆಯಡಿ ಬಂಧನವಾಗಿ ಗುಲ್ಬರ್ಗಾ ಜೈಲಲ್ಲಿ ಮುದ್ದೆ ಮುರಿತಿದ್ದಾನೆ. ಈ ಹಿಂದೆ ಬೆಂಗಳೂರಿನಿಂದ ಗಡಿಪಾರುವಾಗಿದ್ದ. ಇತ್ತೀಚೆಗೆ ಗುಂಡಾ ಆಕ್ಟ್ ಅಡಿ ಮತ್ತೆ ಬಂಧನವಾಗಿ ಜೈಲು ಸೇರಿದ್ದಾನೆ. ಇನ್ನು ಪ್ರಿಯತಮ ಜೈಲಲ್ಲಿದ್ದಾಗ ಸ್ಪಾ ಡ್ಯೂಟಿ ಮಾಡ್ತಿದ್ದ ಕಾವ್ಯಾಳಿಗೆ ಸ್ಮಿತಾ ಪರಿಚಯವಾಗಿತ್ತು. ಏನಾದರೂ ಕೆಲಸ ಇದ್ದಲ್ಲಿ ಕಾವ್ಯಾಳನ್ನ ಕರೆಸಿಕೊಳ್ತಿದ್ಲು. ಸ್ಮಿತಾ ಈಕೆಗೆ ಹಣ ನೀಡ್ತಿದ್ಲು. ಹೀಗೆ ಸಂಜುಗೆ ಬುದ್ಧಿ ಕಲಿಸಲು ಕಾವ್ಯಾಳನ್ನ ಕರೆಸಿ ಹಲ್ಲೆ ಮಾಡಿಸಿದ್ಲು. ಸದ್ಯ ಪ್ರಿಯತಮ ಕಪ್ಪೆ ಜೈಲಲ್ಲಿದ್ದು ಪ್ರಿಯತಮನ ಹೆಸರಲ್ಲಿ ಹವಾ ಮೇಂಟೈನ್ ಮಾಡ್ತಿದ್ದ ಕಾವ್ಯ ಕೂಡ ಜೈಲು ಪಾಲಾಗಿದ್ದಾಳೆ. Ajay Gowda, crime bureau, guarantee news, Bengaluru.